ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಕುಸಿತ ಕುಸಿತ ಅಂತ ಕುಸಿತದ ಹಾದಿ ಹಿಡಿದಿದ್ದ Lok Sabha ಚುನಾವಣೆಯ ವೋಟಿಂಗ್ ಟ್ರೆಂಡ್ನಲ್ಲಿ ಈಗ ಮಹತ್ತರ ಬದಲಾವಣೆಯಾಗಿದೆ. ಐದನೇ ಹಂತದ ಚುನಾವಣೆಯಲ್ಲಿ ಅಚ್ಚರಿಯ ಮತದಾನ ಆಗಿದ್ದು ರಾಜಕೀಯ ಪಕ್ಷಗಳ ಲೆಕ್ಕಾಚಾರ ಅದಲು ಬದಲು ಆಗೋಗಿದೆ. ಯಾಕಂದ್ರೆ ಇಷ್ಟು ದಿನ ಕಮ್ಮಿ ವೋಟ್ ಆದ್ರೆ ಅವ್ರಿಗೆ ಲಾಭ, ಜಾಸ್ತಿ ವೋಟ್ ಆದ್ರೆ ಇವ್ರಿಗೆ ಲಾಭ ಅಂತ ಅವ್ರವ್ರಿಗೆ ಇಷ್ಟ ಬಂದ ಹಾಗೆ ಅವ್ರವ್ರಿಗೆ ಅನುಕೂಲಕ್ಕೆ ತಕ್ಕಂತೆ ಹೇಳ್ತಾ ಬರ್ತಾ ಇದ್ರು. ಆದ್ರೆ ಈಗ ಟ್ರೆಂಡ್ ಚೇಂಜ್ ಆಗ್ತಾ ಇದೆ. ಚುನಾವಣಾ ಆಯೋಗ ಕೊಟ್ಟಿರುವ ಮಾಹಿತಿ ಪ್ರಕಾರ ಹಂತ ಹಂತವಾಗಿ ಮತದಾನದ ಪ್ರಮಾಣ ಮೊದಲ ಹಂತ ಕಂಪೇರ್ ಮಾಡಿದ್ರೆ ಎರಡನೇ ಹಂತದಲ್ಲಿ, ಎರಡನೇ ಹಂತ ಕಂಪೇರ್ ಮಾಡಿದ್ರೆ ಮೂರನೇ ಹಂತದಲ್ಲಿ, ಮೂರನೇ ಹಂತ ಕಂಪೇರ್ ಮಾಡಿದ್ರೆ ನಾಲ್ಕನೇ ಹಂತದಲ್ಲಿ ವೋಟಿಂಗ್ ಜಾಸ್ತಿ ಆಗಿರೋದು ಗೊತ್ತಾಗ್ತಾ ಇದೆ. ಐದನೇ ಹಂತದಲ್ಲೂ ಅದು ರಿಫ್ಲೆಕ್ಟ್ ಆಗೋ ಲಕ್ಷಣ ಕಾಣಿಸ್ತಾ ಇದೆ. ಹಾಗಿದ್ರೆ ಏನಿದು ಉಲ್ಟಾ ಟ್ರೆಂಡ್? ಐದನೇ ಹಂತದಲ್ಲಿ ಮತದಾನ ಏನಾಗಿದೆ? Rahul Gandhi, ರಾಜನಾಥ್ ಸಿಂಗ್, ಸ್ಮೃತಿ ಇರಾನಿ ಸೇರಿ ಅನೇಕ ದೊಡ್ಡ ದೊಡ್ಡ ಮುಖಗಳು ಈ ಎಲೆಕ್ಷನ್ನಲ್ಲಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ರಲ್ಲ, ಅಲ್ಲೆಲ್ಲ ಹೇಗೆ ವೋಟಿಂಗ್ ಆಗಿದೆ ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, 2024ರ ಮೇ 20ನೇ ತಾರೀಕು 6 ರಾಜ್ಯ 2 ಕೇಂದ್ರಾಡಳಿತ ಪ್ರದೇಶಗಳಿಗೆ ಒಟ್ಟು 49 ಕ್ಷೇತ್ರಗಳಿಗೆ ವೋಟಿಂಗ್ ಆಗಿತ್ತು. ಇಲ್ಲಿ 49 ಅನ್ನೋದು ಇತರ ಕ್ಷೇತ್ರಗಳಿಗೆ ಹೋಲಿಸ್ಕೊಂಡ್ರೆ ಸಣ್ಣ ನಂಬರ್ ಇರ್ಬೋದು, ಬಟ್ ದೊಡ್ಡ ದೊಡ್ಡ ಮುಖಗಳು ಮತ್ತು ಪೊಲಿಟಿಕಲಿ ಇಂಪ್ಯಾಕ್ಟ್ಫುಲ್ ಅಂತ ಹೇಳೋ ರಾಜ್ಯಗಳಲ್ಲಿ ಈ ವೋಟಿಂಗ್ ಆಗಿತ್ತು. ಹೀಗಾಗಿ ಎಲ್ಲರ ಕುತೂಹಲ ಸ್ವಲ್ಪ ಜಾಸ್ತಿ ಇದೆ. Uttar Pradesh ದ 14 ಕ್ಷೇತ್ರಗಳಿಗೆ, ಪಶ್ಚಿಮ ಬಂಗಾಳದ 7 ಕ್ಷೇತ್ರಗಳಿಗೆ, Maharastra ದ 13 ಕ್ಷೇತ್ರಗಳಿಗೆ, Bihar ದ 5 ಕ್ಷೇತ್ರಗಳಿಗೆ, Odisha ದ 5, Jharkhand ನ 3, Jammu Kashmir ದ 1, Ladakh ನ ಏಕೈಕ ಕ್ಷೇತ್ರಕ್ಕೆ ಮತದಾನ ನಡೆದಿದೆ. ಟ್ರೆಂಡ್ ಉಲ್ಟಾ. ಈ ಬಾರಿಯ ಮತದಾನದ ಮೇಜರ್ ಚೇಂಜ್ ಇದು. ಯಾಕಂದ್ರೆ ಮೊದಲ 3 ಹಂತಗಳನ್ನು ಗಮನಿಸಿದಾಗ 2019ಕ್ಕೆ ಹೋಲಿಸಿದ್ರಲ್ಲಿ ಕಮ್ಮಿ ವೋಟಿಂಗ್ ಆಗಿತ್ತು. ಫಸ್ಟ್ ಫೇಸಲ್ಲಿ ದೇಶಾದ್ಯಂತ 102 ಸ್ಥಾನಗಳಿಗೆ ಎಲೆಕ್ಷನ್ ಆಗಿದ್ರೆ ಅಲ್ಲಿ 66.14% ವೋಟಿಂಗ್ ಆಗಿತ್ತು. ಇದೇ ಕ್ಷೇತ್ರಗಳಲ್ಲಿ ಕಳೆದ ಚುನಾವಣೆಯಲ್ಲಿ 2019ರಲ್ಲಿ 69.89% ವೋಟಿಂಗ್ ಆಗಿತ್ತು. ಸೊ 3.75% ಡೌನ್. ಇನ್ನು ಎರಡನೇ ಹಂತದಲ್ಲಿ 88 ಸ್ಥಾನಗಳಿಗೆ ವೋಟಿಂಗ್ ನಡೆದಿತ್ತು. ಈ ಸಲ ಅಲ್ಲಿ 66.71% ಮತದಾನ ಆಗಿತ್ತು. ಕಳೆದ ಸಲ ಅದೇ ಕ್ಷೇತ್ರಗಳಲ್ಲಿ 69.64% ವೋಟಿಂಗ್ ಇತ್ತು. ಸೊ 2.93% ಕುಸಿತ. ಇನ್ನು ಮೂರನೇ ಹಂತದಲ್ಲಿ 93 ಕ್ಷೇತ್ರಗಳಿಗೆ ಎಲೆಕ್ಷನ್ ಆಗಿತ್ತು. ಕಳೆದ ಬಾರಿ ಅಲ್ಲಿ 67.3% ವೋಟಿಂಗ್ ಆಗಿತ್ತು. ಈ ಸಲ ಅದು 65.68%ಗೆ ಕುಸಿದಿತ್ತು. ಆದರೆ ನಾಲ್ಕನೇ ಮತ್ತು ಐದನೇ ಹಂತದ ಚುನಾವಣೆಯಲ್ಲಿ ವೋಟಿಂಗ್ ಇನ್ಕ್ರೀಸ್ ಆಗಿದೆ. ಅರೆ, ಕಳೆದ ಸಲ ಕೂಡ ಕುಸಿತ ಆಗಿತ್ತಲ್ಲ, ನೀವೇ ಹೇಳಿದ್ರಲ್ಲ ಅಂತ ನೀವು ಕೇಳ್ಬೋದು. ಆದರೆ ಸ್ನೇಹಿತರೆ, ನಿಮಗೆ ಈ ಮುಂಚೆ ಕೂಡ ಒಂದು ಕ್ಲಾರಿಟಿ ಕೊಟ್ಟಿದ್ವಿ, ಫೈನಲ್ ಫಿಗರ್ಸ್ ಬಂದ ಮೇಲೆ ಅಪ್ಡೇಟ್ ಆಗುತ್ತೆ ಅಂತ. ಸೊ ಅಫಿಷಿಯಲ್ ಮಾಹಿತಿಯಲ್ಲಿ 96 ಕ್ಷೇತ್ರಗಳಿಗೆ ನಡೆದ ಚುನಾವಣೆಯಲ್ಲಿ 2019ಕ್ಕಿಂತ ಈ ಬಾರಿ ಹೆಚ್ಚಿನ ವೋಟಿಂಗ್ ಆಗಿದೆ. 2019ರಲ್ಲಿ ಅಲ್ಲಿ 68.8% ವೋಟಿಂಗ್ ಆಗಿತ್ತು. ಈ ಬಾರಿ ಚೂರು ಜಾಸ್ತಿಯಾಗಿ 69.16% ವೋಟಿಂಗ್ ಆಗಿದೆ. ಇದೇನು ಮಹಾ ವ್ಯತ್ಯಾಸ ಇಲ್ವಲ್ಲ ಅಂತ ಅನಿಸಿದ್ರು ಕೂಡ ಸ್ನೇಹಿತರೆ, ಟ್ರೆಂಡ್ ಗಮನಿಸಿ.
1, 2, 3, 4 ಈ ಹಂತಗಳಲ್ಲಿ ಪ್ರತಿ ಹಂತದಲ್ಲೂ ಕೂಡ ಕುಸಿತದ ಪ್ರಮಾಣ ಕಮ್ಮಿ ಕಮ್ಮಿ ಆಗ್ತಾ ಬಂದು ಪಾಸಿಟಿವ್ಗೆ ಬಂದ್ಬಿಟ್ಟಿದೆ. ಈಗ 5ನೇ ಹಂತದಲ್ಲೂ ಕೂಡ ಅಷ್ಟೇ. ಆಲ್ರೆಡಿ ಮತದಾನ ನಡೆದ ರಾತ್ರಿ 11:30ಕ್ಕೆ ಬಂದ ಮಾಹಿತಿ ಪ್ರಕಾರನೇ 60.9% ವೋಟಿಂಗ್ ಆಗಿದೆ. ಕಳೆದ ಸಲ ಈ ಕ್ಷೇತ್ರಗಳಲ್ಲಿ 62.5% ವೋಟಿಂಗ್ ಆಗಿತ್ತು. 60.9 ಅಂದರೆ ನಿಮಗೆ ಆಲ್ಮೋಸ್ಟ್ 61%. ಸೊ ಇಲ್ಲಿ ದೊಡ್ಡ ವ್ಯತ್ಯಾಸ ಕಾಣಿಸ್ತಾ ಇಲ್ಲ, 1% ಅಷ್ಟೇ ಕಾಣಿಸ್ತಾ ಇದೆ. ಸೊ ಇಲ್ಲೂ ಕೂಡ ಫೈನಲ್ ಫಿಗರ್ಸ್ ಬಂದಾಗ ಲಾಸ್ಟ್ ಟೈಮ್ನಷ್ಟೇ ಅಥವಾ ಅದಕ್ಕಿಂತ ಜಾಸ್ತಿ ಆಗೋ ಎಲ್ಲ ಲಕ್ಷಣಗಳು ಕೂಡ ಇದೆ. ಸ್ನೇಹಿತರೆ, ಈಗ ಚುನಾವಣೆ ನಡೆದಿರೋ 49 ಕ್ಷೇತ್ರಗಳಲ್ಲಿ 2019ರಲ್ಲಿ ರಿಸಲ್ಟ್ ಏನಾಗಿತ್ತು ಅಂದ್ರೆ ಸುಮಾರು 32 ಕ್ಷೇತ್ರಗಳಲ್ಲಿ BJP ಎಂಪಿಗಳಿದ್ದಾರೆ. BJP ಮಿತ್ರ ಪಕ್ಷಗಳು 7 ಸ್ಥಾನಗಳಲ್ಲಿದ್ದಾರೆ. ಒಟ್ಟು 39 ಸೀಟ್ NDA ಹತ್ರ ಇದೆ. ಒಂದರಲ್ಲಿ ಮಾತ್ರ Congress ಸಂಸದರಿದ್ದಾರೆ. ಉಳಿದ ಕ್ಷೇತ್ರಗಳಲ್ಲಿ ಮಮತಾ ಬ್ಯಾನರ್ಜಿಯವರ TMC ಮತ್ತು ಬಿಜು ಜನತಾದಳಗಳಿವೆ. Uttar Pradesh ದಲ್ಲಿ ಅಚ್ಚರಿಯ ವೋಟಿಂಗ್. ಸ್ನೇಹಿತರೆ, 5ನೇ ಹಂತದ ಚುನಾವಣೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಈ ಹಂತದಲ್ಲಿ Uttar Pradesh ದ ಅತಿ ಹೆಚ್ಚು ಸ್ಥಾನಗಳಿಗೆ ಚುನಾವಣೆಯಾಗಿದೆ. ಒಂದಲ್ಲ ಎರಡಲ್ಲ, ಆಗ್ಲೇ ಹೇಳಿದ ಹಾಗೆ ಬರೋಬ್ಬರಿ 14 ಕ್ಷೇತ್ರಗಳಿಗೆ ಎಲೆಕ್ಷನ್ ಆಗಿದೆ. ಕಳೆದ ಸಲ ಈ ಕ್ಷೇತ್ರಗಳಲ್ಲಿ 58.45% ವೋಟಿಂಗ್ ಆಗಿತ್ತು. ಈ ಬಾರಿ 57.79% ವೋಟಿಂಗ್ ಆಗಿದೆ. ಇಲ್ಲಿ ಚೂರು ಕುಸಿತ ಕಾಣಬಹುದು, ಆದರೆ ಫೈನಲ್ ರಿಪೋರ್ಟ್ ಬಂದ ಮೇಲೆ ಇದು ಇನ್ನಷ್ಟು ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಅಂತ ದೊಡ್ಡ ಬದಲಾವಣೆ 5ನೇ ಹಂತದಲ್ಲಿ ಕಾಣಿಸ್ತಾ ಇಲ್ಲ. ನಿಮ್ಗೆ ಗೊತ್ತಿರಬಹುದು, ಈ ಬಾರಿ ಯುಪಿಯಲ್ಲಿ ಕಳೆದ 4 ಹಂತಗಳಲ್ಲೂ ವೋಟಿಂಗ್ ಕಮ್ಮಿ ಇತ್ತು. ಈ ಎಲೆಕ್ಷನ್ ಅಲ್ಲಿ BJP ಮತ್ತು SP Congress alliance ನಡುವೆ ದೊಡ್ಡ ಯುದ್ಧನೇ ನಡೀತಾ ಇದೆ. ಜಾತಿ ಸಮೀಕರಣ, ಮುಸ್ಲಿಂ ಮತಗಳ ಮೇಲೆ ಕೂಟ ಕಣ್ಣಿಟ್ಟಿದ್ರೆ BJP ಹಿಂದುತ್ವ, ರಾಮ ಮಂದಿರ, Modi ಮತ್ತು ಯೋಗಿ ಫ್ಯಾಕ್ಟರ್ ಮೇಲೆ, ಲಾ ಅಂಡ್ ಆರ್ಡರ್ ಸೇರಿ ಅನೇಕ ವಿಚಾರಗಳಲ್ಲಿ BJP ಫೋಕಸ್ ಮಾಡ್ತಾ ಇದೆ. ಗಮನಿಸಬೇಕಾದ ಸಂಗತಿ ಅಂದ್ರೆ ಕಳೆದ ಸಲ ಈ 14ರ ಪೈಕಿ 13 ಸ್ಥಾನಗಳಲ್ಲಿ BJP ಗೆದ್ದಿತ್ತು. Raebareli ಯಲ್ಲಿ ಮಾತ್ರ ಸೋನಿಯಾ ಗಾಂಧಿ ಗೆದ್ದಿದ್ರು. ಸೊ ಈ ಬಾರಿ ಅಲ್ಲಿ ಯುಪಿಯ ಇತರ ಕ್ಷೇತ್ರಗಳಿಗೆ ಹೋಲಿಸಿದ್ರೆ ಕಳೆದ ಸಲಕ್ಕಿಂತ ಬೆಟರ್ ಪೊಸಿಷನ್ ಇದೆ. Amethi Raebareli ಯಲ್ಲಿ ಹೆಚ್ಚಿನ ಮತ. ಯುಪಿಯ ಹೈ ವೋಲ್ಟೇಜ್ ಕ್ಷೇತ್ರಗಳು ಅಂತ ಕರೆಸ್ಕೊಂಡಿರುವ Amethi Raebareli ಯಲ್ಲಿ ಹೆಚ್ಚಿನ ವೋಟಿಂಗ್ ಆಗಿದೆ. ರಾಹುಲ್ ಸ್ಪರ್ಧೆ ಮಾಡ್ತಿರೋ Raebareli ಯಲ್ಲಿ ಕಳೆದ ಸಲ 56.34% ಅಷ್ಟೇ ವೋಟಿಂಗ್ ಆಗಿತ್ತು. ಆದರೆ ಈ ಬಾರಿ ಮತದಾನದ ಅಂಕಿಅಂಶ ಪೂರ್ಣ ಬರೋಕ್ಕೂ ಮುಂಚೆನೆ, ಅಂದರೆ ಸಂಜೆ 7 ಗಂಟೆ ಹೊತ್ತಿಗಾಗಲೇ 58.04% ವೋಟಿಂಗ್ ಆಗಿತ್ತು. ಸೊ ಇದು ಇನ್ನೂ ಜಾಸ್ತಿ ಆಗೋ ಚಾನ್ಸ್ ಇದ್ದೇ ಇರುತ್ತೆ. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಈ ಸಲ ಅಲ್ಲಿ BSP Yadav candidate ಹಾಕಿತ್ತು. ಮೈತ್ರಿಕೂಟಕ್ಕೆ, Congress SP ಮೈತ್ರಿಕೂಟಕ್ಕೆ ಪೆಟ್ಟು ಅಂತಾನೆ ಕನ್ಸಿಡರ್ ಮಾಡಲಾಗ್ತಾ ಇತ್ತು. BJP Dinesh Pratap ಸಿಂಗ್ರನ್ನ ಕಣಕ್ಕಿಳಿಸಿತ್ತು. ಈ ಕ್ಷೇತ್ರದಲ್ಲಿ 30% ಪರಿಶಿಷ್ಟ ಸಮುದಾಯಕ್ಕೆ ಸೇರಿದ ಮತಗಳಿದ್ವು. 12% ಮುಸ್ಲಿಂ, 11% ಬ್ರಾಹ್ಮಣರು, 11% ರಜಪೂತ್, 9% ಯಾದವ ಮತಗಳು. ಸೊ ಪರಿಶಿಷ್ಟ ಮುಸ್ಲಿಂ ಮತ್ತು ಯಾದವ ಮತಗಳನ್ನ ಸೆಳೆಯೋಕೆ ಅಂತ Congress ಲೆಕ್ಕಾಚಾರ ಹಾಕಿತ್ತು. ಆದರೆ ಯಾದವ ಮತಕ್ಕೆ BSP ಗಾಳ ಹಾಕಿದ್ರೆ ಹಿಂದುತ್ವದ ಅಡಿಯಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಗೆಲ್ತೀವಿ ಅಂತ BJP ಹೇಳಿತ್ತು. ಸೊ ಈ ಬಾರಿ ಅಲ್ಲಿ ವೋಟಿಂಗ್ ಜಾಸ್ತಿ ಆಗಿದೆ. ಸ್ಪರ್ಧೆ ಜೋರಿರೋದ್ರಿಂದ ವೋಟಿಂಗ್ನಲ್ಲೂ ಕೂಡ ಕಾಣಿಸ್ತಾ ಇದೆ. ಇನ್ನು Amethi ಯಲ್ಲಿ ಈ ಸಲ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಕಣದಲ್ಲಿದ್ದರು. Rahul Gandhi ಬದಲಾಗಿ KL Sharma Congress ನಿಂದ ಟಿಕೆಟ್ ಅನ್ನ ಪಡ್ಕೊಂಡಿದ್ರು ಅಥವಾ ಅವರಿಗೆ ಕೊಡಲಾಗಿತ್ತು. ಯಾಕಂದ್ರೆ Rahul Gandhi Amethi ಯಲ್ಲಿ ಸ್ಮೃತಿ ಇರಾನಿ ಮುಂದೆ ಸ್ಪರ್ಧಿಸೋದನ್ನ ನಿರಾಕರಿಸಿ ಅವರು Raebareli ಗೆ ಹೋದ್ರಲ್ಲ, ಹಾಗಾಗಿ ನೆಹರು ಗಾಂಧಿ ಕುಟುಂಬದ ಭದ್ರಕೋಟೆ ಒಂದು ಕಾಲದಲ್ಲಿ ಅಂತ ಕರೆಸ್ಕೊಂಡಿದ್ದ ಈ ಕ್ಷೇತ್ರವನ್ನ ಕಳೆದ ಚುನಾವಣೆಯಲ್ಲಿ ಸ್ಮೃತಿ ಇರಾನಿ Rahul Gandhi ವಿರುದ್ಧ ಇಲ್ಲಿ ಗೆದ್ದಿದ್ರು. ಸೊ ಈ ಸಲನೂ ಇಲ್ಲಿ ಯಾರೇ ಸೋತ್ರೂ ಪ್ರತಿಷ್ಠೆಯ ವಿಚಾರ ಇತ್ತು. ಇಂಥ ಕ್ಷೇತ್ರದಲ್ಲೂ ಕೂಡ ವೋಟಿಂಗ್ ಜಾಸ್ತಿ ಆಗಿದೆ. ಕಳೆದ ಸಲ 54.08% ವೋಟಿಂಗ್ ಆಗಿತ್ತು. ಆದರೆ ಈ ಬಾರಿ ಸಂಜೆ 7 ಗಂಟೆ ಹೊತ್ತಿಗಾಗಲೇ 54.40% ವೋಟಿಂಗ್ ಆಗಿದೆ. ಫೈನಲ್ ರಿಪೋರ್ಟ್ ಬರೋ ಹೊತ್ತಿಗೆ 1-2% ವೇರಿಯೇಷನ್ ಆಗೋ ಸಾಧ್ಯತೆ ಇರುತ್ತೆ. ಇನ್ನು ರಾಜನಾಥ್ ಸಿಂಗ್ ಸ್ಪರ್ಧೆ ಮಾಡ್ತಿರೋ ಲಕ್ನೋನಲ್ಲೂ ಕೂಡ ದೊಡ್ಡ ಚೇಂಜಸ್ ಕಾಣಲಿಲ್ಲ. ಕಳೆದ ಸಲ 54% ಆಗಿತ್ತು. ಈ ಸಲ ಕೂಡ ಸಂಜೆ 7 ಗಂಟೆ ಸುಮಾರಿಗೆ 52.45%ಗೆ ರೀಚ್ ಆಗಿದೆ. ಅಲ್ಲೂ ಕೂಡ ಫೈನಲ್ ರಿಪೋರ್ಟ್ ಬಂದಾಗ ಹೆಚ್ಚು ಕಮ್ಮಿ ಲಾಸ್ಟ್ ಟೈಮ್ನಷ್ಟೇ ಹತ್ತತ್ರ ಆಗೋ ಲಕ್ಷಣ ಇದೆ. Maharastra ದ ಕಥೆ ಏನು? 5ನೇ ಹಂತದಲ್ಲಿ Maharastra ದ 13 ಕ್ಷೇತ್ರಗಳಿಗೆ ವೋಟಿಂಗ್ ಆಗಿತ್ತು. ಈ ಪೈಕಿ 6 ಮುಂಬೈ ರೀಜನ್ಗೆ ಸೇರಿದ್ವು. ಕಳೆದ ಸಲ ಈ ಕ್ಷೇತ್ರಗಳಲ್ಲಿ 55.38% ವೋಟಿಂಗ್ ಆಗಿತ್ತು. ಈ ಸಲ ಅದಕ್ಕಿಂತ ಚೂರು ಕಮ್ಮಿ 54.29% ವೋಟಿಂಗ್ ಆಗಿದೆ. ಬಟ್ ಫೈನಲ್ ಫಿಗರ್ ಬಂದ ಮೇಲೆ ಇಲ್ಲಿ ಜಾಸ್ತಿ ಆಗಬಹುದು ಅಥವಾ ಕಳೆದ ಸಲದಷ್ಟೇ ನಿಂತ್ಕೋಬಹುದು ಅಂತ ಹೇಳಲಾಗ್ತಿದೆ. ಆದರೆ the most important thing ಏನು ಅಂದರೆ ಇಲ್ಲೂ ಈ ಸಲ ಉಲ್ಟಾ ಟ್ರೆಂಡ್ ಆಗಿದೆ. ಯಾಕಂದ್ರೆ ಕಳೆದ 4 ಹಂತಗಳಲ್ಲೂ ಇಲ್ಲೂ ಇದೇ ರೀತಿ ಕುಸಿತ ಆಗಿತ್ತು. ಅರ್ಧ ಶಿವಸೇನೆ ಆ ಕಡೆ, ಅರ್ಧ ಶಿವಸೇನೆ ಈ ಕಡೆ, ಅರ್ಧ NCP ಆ ಕಡೆ, ಅರ್ಧ NCP ಈ ಕಡೆ ಅಂತ ಅನ್ಕೊಂಡು Maharastra ದ ರಾಜಕೀಯ ಚೌ ಚೌ ಬಾತಾಗಿತ್ತು. ಹೀಗಾಗಿ ಜನ ವೋಟ್ ಹಾಕಕ್ಕೆ ಒಂಥರ ಕನ್ಫ್ಯೂಸ್ ಆಗಿದ್ದಾರೇನೋ ಅನ್ನೋ ವಾದ ಇತ್ತು. ಆದರೆ ಈ ಸಲ ಆ ವಾದಕ್ಕೂ ಅಪವಾದ ಬಂದಿದೆ. ಅದರಲ್ಲೂ ಮುಂಬೈನಂತಹ ನಗರ ಪ್ರದೇಶದಲ್ಲೇ ಮತದಾನ ಪ್ರಮಾಣ ಸುಧಾರಣೆ ಕಂಡಿರೋದು ಕುತೂಹಲವನ್ನು ಮತ್ತಷ್ಟು ಜಾಸ್ತಿ ಮಾಡಿದೆ. ಇನ್ನು ಕಣಿವೆ ರಾಜ್ಯದಲ್ಲಿ ದೊಡ್ಡ ಬೆಳವಣಿಗೆ. ಈ ಸಲ Jammu Kashmir ದ ಬಾರಾಮುಲ್ಲಾ ಕ್ಷೇತ್ರಕ್ಕೆ ಮತ್ತು Ladakh ಕೇಂದ್ರಾಡಳಿತ ಪ್ರದೇಶದ Ladakh ಕ್ಷೇತ್ರಕ್ಕೆ ವೋಟಿಂಗ್ ಆಗಿತ್ತು. ಈ ಪೈಕೀಗ ಬಾರಾಮುಲ್ಲಾ ಕ್ಷೇತ್ರದಲ್ಲಿ ಹಿಸ್ಟರಿ ಕ್ರಿಯೇಟ್ ಆಗಿದೆ. ಯಾಕಂದ್ರೆ 2019ರಲ್ಲಿ ಕೇವಲ 44% ವೋಟಿಂಗ್ ಆಗಿತ್ತು. ಆದರೆ ಈ ಬಾರಿ 56.73%ಗೆ ರೀಚ್ ಆಗಿದೆ. ಇದು ಕಳೆದ 40 ವರ್ಷಗಳಲ್ಲೇ ಅತಿ ಹೆಚ್ಚಿನ ಮತದಾನ ಅನ್ನೋದು ಗಮನಿಸಬೇಕಾಗಿರೋ ಸಂಗತಿ. ಇನ್ನು Ladakh ನಲ್ಲಿ ಅಷ್ಟೆಲ್ಲ ಪ್ರತಿಭಟನೆ ಆಗಿದ್ರು ಕೂಡ ಅಲ್ಲಿನ ಜನ ವೋಟ್ ಹಾಕೋದ್ರಲ್ಲಿ ಹಿಂದೆ ಬಿದ್ದಿಲ್ಲ. ಕಳೆದ ಸಲ 71% ವೋಟಿಂಗ್ ಆಗಿತ್ತು. ಈ ಬಾರಿ ಅದು 69.62% ವೋಟಿಂಗ್ಗೆ ರೀಚ್ ಆಗಿದೆ. ಎಲೆಕ್ಷನ್ ವೋಟಿಂಗ್ ಡೇ ರಾತ್ರಿ ಲೆಕ್ಕಾಚಾರದ ಪ್ರಕಾರ ಒಂದೆರಡು ದಿನಗಳಲ್ಲಿ ಫೈನಲ್ ಡೇಟಾವನ್ನು ಕೊಡ್ತಾರಲ್ಲ, ಆಗ ಲಾಸ್ಟ್ ಟೈಮ್ಗೆ ಈಕ್ವಲ್ ಅಥವಾ ಸ್ವಲ್ಪ ಜಾಸ್ತಿನೇ ಆಗೋ ಲಕ್ಷಣ ಇದೆ. ಬಂಗಾಳದಲ್ಲಿ ಉಲ್ಟಾ. 5ನೇ ಹಂತದ ಚುನಾವಣೆಯಲ್ಲಿ ಉತ್ತರದ ಬಹುತೇಕ ರಾಜ್ಯಗಳಲ್ಲಿ ಒಂದು ಟ್ರೆಂಡ್ ಇದ್ರೆ, ಬಂಗಾಳದಲ್ಲಿ ಈ ಬಾರಿ ಆರಂಭದಿಂದಲೂ ಹೇಗಿತ್ತೋ ಅದೇ ಟ್ರೆಂಡ್ ಇದೆ, ಕುಸಿಯುವ ಟ್ರೆಂಡೇ ಕಂಟಿನ್ಯೂ ಆಗಿದೆ. ಈ ಸಲ ಬಂಗಾಳದ 7 ಕ್ಷೇತ್ರಗಳಿಗೆ ಎಲೆಕ್ಷನ್ ಆಗಿತ್ತು. 4ರಲ್ಲಿ BJP, 3ರಲ್ಲಿ TMC ಸಂಸದರಿದ್ರು. ಕಳೆದ ಸಲ 81% ವೋಟಿಂಗ್ ಆಗಿತ್ತು. ಈ ಬಾರಿ ಅದು 74.65%ಗೆ ಕುಸಿದಿದೆ. ಫೈನಲ್ ರಿಪೋರ್ಟ್ ಬಂದ್ರೆ 1-2% ಜಾಸ್ತಿ ಆಗ್ಬೋದು, ಬಟ್ ಕಳೆದ ಸಲಕ್ಕಿಂತ ಕಮ್ಮಿನೇ ಇರೋ ಸಾಧ್ಯತೆ ಜಾಸ್ತಿ ಇದೆ ಇಲ್ಲಿ. ಇನ್ನು Odisha ದ 5 ಕ್ಷೇತ್ರಗಳಿಗೆ ಎಲೆಕ್ಷನ್ ಆಗಿತ್ತು. ಕಳೆದ ಬಾರಿ ಇಲ್ಲಿ 73% ವೋಟಿಂಗ್ ಆಗಿದ್ರೆ ಈ ಬಾರಿ 67.59% ವೋಟಿಂಗ್ ಆಗಿದೆ. Bihar ದಲ್ಲಿ 5 ಕ್ಷೇತ್ರಗಳಿಗೆ ವೋಟಿಂಗ್ ಆಗಿತ್ತು. ಕಳೆದ ಸಲ ಈ 5 ಕ್ಷೇತ್ರಗಳಲ್ಲಿ 57% ಜನ ವೋಟ್ ಹಾಕಿದ್ರು. ಈ ಸಲ 54.85% ಅಂದ್ರೆ ಹೆಚ್ಚು ಕಮ್ಮಿ 55%ಗೆ ಇಳಿದಿದೆ. ಅಗೇನ್ ಫೈನಲ್ ರಿಪೋರ್ಟ್ ಬಂದಾಗ 1-2% ಅಡಿಷನ್ ಆಗೋ ಸಾಧ್ಯತೆ ಇದ್ದೇ ಇರುತ್ತೆ. ಹಾಗೆ Jharkhand ನಲ್ಲಿ 3 ಕ್ಷೇತ್ರಗಳಿಗೆ ಎಲೆಕ್ಷನ್ ಆಗಿತ್ತು. ಕಳೆದ ಸಲ 66% ವೋಟಿಂಗ್ ಆಗಿದ್ರೆ ಈ ಸಲ ಅಷ್ಟೇನು ಏರಿಕೆ ಇಳಿಕೆ ಕಂಡಿಲ್ಲ. ಅಲ್ಲೂ ಕೂಡ ವೋಟಿಂಗ್ ಡೇ ರಾತ್ರಿ ತನಕ ಅಪ್ಡೇಟ್ ಆಗಿರೋ ಮಾಹಿತಿ ಪ್ರಕಾರ 63% ವೋಟಿಂಗ್ ರೆಕಾರ್ಡ್ ಆಗಿದೆ. ಹಾಗಿದ್ರೆ 5ನೇ ಹಂತ ಯಾರಿಗೆ ಸಂದೇಶ? ಇಷ್ಟು ದಿನ ವೋಟಿಂಗ್ ಕಮ್ಮಿ ಆಗ್ತಾ ಇದ್ರೆ ನೋಡಿದ್ರ ವೋಟಿಂಗ್ ಕಮ್ಮಿ ಆಗ್ತಾ ಇದೆ, ಈ ಸಲ Modi ಜೂನ್ 4ಕ್ಕೆ ಮನೆ ಹೋಗೋದು ಗ್ಯಾರಂಟಿ ಅಂತ ಒಂದಷ್ಟು ಜನ, ಇಲ್ಲ Congress ನವರೇ ಬಂದು ವೋಟ್ ಹಾಕ್ತಾ ಇಲ್ಲ ರೀ, ಹೆಂಗೂ ನಮ್ಮ ಸರ್ಕಾರ ಬರೋದಿಲ್ಲ, ಏನಕ್ಕೆ ವೋಟ್ ಹಾಕಕ್ಕೆ ಹೋಗ್ಬೇಕು ಅಂತ ಅವರೇ ಹಾಕ್ತಾ ಇಲ್ಲ, ನಮ್ಮ ಮತದಾರರು ಬಂದು ಹಾಕ್ತಾರೆ ಅಂತ BJP. ಎರಡು ಕಡೆಯವರು ಈ ರೀತಿ ಅವ್ರಿಗೆ ಬೇಕಾದ ಹಾಗೆ ಇಂಟರ್ಪ್ರಿಟ್ ಮಾಡ್ತಾ ಇದ್ರು. ರಾಜಕೀಯ ಪಕ್ಷಗಳ ವಿಚಾರದಲ್ಲಿ ಜಾಸ್ತಿ ಸ್ಟೇಟ್ಮೆಂಟ್ಸ್ ಕೊಟ್ಟಿಲ್ಲ ಅಂದ್ರೂ ಕೂಡ ಈ ಸೋಕಾಲ್ಡ್ ರಾಜಕೀಯ ವಿಶ್ಲೇಷಕರುಗಳು ಮತ್ತು ಎರಡೂ ಪಕ್ಷದ ಪರವಾಗಿರೋ ಒಂದಷ್ಟು ವ್ಯಕ್ತಿಗಳು ಬಂದು ಟಿವಿಗಳಲ್ಲೆಲ್ಲ ಮಾತಾಡ್ತಾರಲ್ಲ, ಅವರು ಈ ರೀತಿ ವಿಶ್ಲೇಷಣೆಗಳನ್ನ ಮಾಡ್ತಾ ಇದ್ರು. ಆದರೆ ಆರಂಭದಲ್ಲೇ ಕೊಟ್ಟಿರೋ ಮಾಹಿತಿಯಂತೆ ಸ್ನೇಹಿತರೆ, ಹಂತ ಹಂತದಲ್ಲೂ ಕೂಡ Voting Percentage ಇಂಪ್ರೂವ್ ಆಗ್ತಾ ಬಂದಿದೆ. ಆ ಕೊರತೆಯ ಪ್ರಮಾಣ ಕಮ್ಮಿ ಆಗಿ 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 ಬರ್ತಾ ಪಾಸಿಟಿವ್ ಕೂಡ ಬಂದಿದೆ. 4ನೇ ಹಂತದಲ್ಲಿ 1% ಲಾಸ್ಟ್ ಟೈಮ್ಗಿಂತ 2019ಕ್ಕಿಂತ ಜಾಸ್ತಿನೇ ವೋಟಿಂಗ್ ಆಗಿದೆ. ಸೊ ಆ ರೀತಿ Voting Percentage ಇನ್ಕ್ರೀಸ್ ಆಗ್ತಾನೆ ಬಂದಿದೆ. ಸೊ ಇವಾಗ ಯಾವ ರೀತಿ ಲಾಜಿಕನ್ನು ಅಪ್ಲೈ ಮಾಡ್ತಾರೆ, ಇವಾಗ ಯಾವ ರೀತಿ ಹೇಳಿಕೆಗಳನ್ನು ಕೊಡ್ತಾರೆ ಅನ್ನೋ ಕುತೂಹಲ ನಮಗಂತೂ ಇದೆ. ಒಟ್ಟಿನಲ್ಲಿ 5ನೇ ಹಂತದ ಎಲೆಕ್ಷನ್ ಅಂತೂ ಮುಗಿದಿದೆ. ಮೂಲಕ ಒಟ್ಟು 543 ಕ್ಷೇತ್ರಗಳ ಪೈಕಿ 428 ಕ್ಷೇತ್ರಗಳ ಭವಿಷ್ಯವನ್ನ ಭಾರತೀಯರು ಬರೆದಾಗಿದೆ. ಇನ್ನು ಮುಂದಿನ 2 ಹಂತ ಮೇ 26ನೇ ತಾರೀಕು ಮತ್ತು ಜೂನ್ 1ನೇ ತಾರೀಕು ಏನಾಗುತ್ತೆ ಅನ್ನೋ ಕುತೂಹಲ ಈಗ ಎಲ್ಲರಲ್ಲೂ ಮನೆ ಮಾಡಿದೆ. ಆ ವೋಟಿಂಗ್ ಆದ ತಕ್ಷಣ, ಮೇ 26ನೇ ತಾರೀಕು ವೋಟಿಂಗ್ ಆದ ತಕ್ಷಣ ಕೂಡ ನಾವು ಆ ಹಂತದಲ್ಲಿ ಏನಾಯಿತು ಅನ್ನೋ ಅಪ್ಡೇಟ್ ನಿಮಗೆ ತಲುಪಿಸ್ತೀವಿ. ಜೂನ್ 1ನೇ ತಾರೀಕು ವೋಟಿಂಗ್ ಸಂಜೆ ಮುಗಿತಾ ಇದ್ದ ಹಾಗೇನೆ ಎಕ್ಸಿಟ್ ಪೋಲ್ ಡೇಟಾಗಳು ಕೂಡ ಬರುತ್ತೆ. ಚುನಾವಣೋತ್ತರ ಮತದಾನೋತ್ತರ ಸಮೀಕ್ಷೆಗಳು, ಚುನಾವಣಾ ಪೂರ್ವ ಸಮೀಕ್ಷೆಗಳದೊಂದು ತೂಕ ಅಂತಾದರೆ ಈ ಚುನಾವಣೋತ್ತರ ಎಕ್ಸಿಟ್ ಪೋಲ್ಗಳ ಸಮೀಕ್ಷೆಯ ತೂಕನೇ ಬೇರೆ ಇರುತ್ತೆ, ಚೂರು ಜಾಸ್ತಿ ತೂಕ ಇರುತ್ತೆ. ಯಾಕಂದರೆ ಎಕ್ಸಿಟ್ ಪೋಲ್ ಹೆಸರೇ ಹೇಳೋ ಹಾಗೆ ಮತದಾನ ಮಾಡಿ ಬೂತ್ನಿಂದ ಎಕ್ಸಿಟ್ ಆಗಿ ಹೋಗ್ತಿರ್ತಾರಲ್ಲ ಮತದಾರರು, ಅವ್ರ ಹತ್ರನೇ ಕೇಳಿರ್ತಾರೆ, ಯಾರಿಗೆ ಓಟ್ ಹಾಕ್ತಿದ್ರಿ ನೀವು, ನಿಮ್ಗೆ ಯಾವ ಸರ್ಕಾರ ಇಷ್ಟ, ನೆಕ್ಸ್ಟ್ ಯಾರು ಬರಬೇಕು ಅಂತ ಅಂದ್ಕೊಂಡಿದ್ದೀರಿ, ಆ ರೀತಿ ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಸಾಮಾನ್ಯ ಪೋಲ್ಗಳಲ್ಲಿ ಏನಾಗುತ್ತೆ, ಆನ್ಸರ್ ಮಾಡಿದವರು ನೆಕ್ಸ್ಟ್ ವೋಟ್ ಹಾಕ್ತಾರೋ ಇಲ್ಲೋ ಗ್ಯಾರಂಟಿ ಇರಲ್ಲ, ಬಟ್ ಇಲ್ಲಿ ವೋಟ್ ಹಾಕಿ ಹೋಗೋರ ಹತ್ರನೇ ಕೇಳಲಾಗಿರುತ್ತೆ. ಹಾಗಾಗಿ ಎಕ್ಸಿಟ್ ಪೋಲ್ ಸಾಕಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಜೂನ್ 1ನೇ ತಾರೀಕು ಸಂಜೆ 7, 7:30 ಅಷ್ಟೊತ್ತಿಗೆಲ್ಲ ಎಕ್ಸಿಟ್ ಪೋಲ್ಗಳು ಹೊರಬರೋಕೆ ಶುರುವಾಗ್ತವೆ. ಅದು ಕೂಡ ಬಿಗ್ ಡೇನೆ. ಜೂನ್ 4ನೇ ತಾರೀಕು ವೆರಿ ವೆರಿ ಬಿಗ್ ಡೇ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.